ಜಯ, ಬಾಕ್ಲಲ್ಲಿ ನಿಂತ್ಕೊಂಡು ಏನ್ ಮಾಡ್ತಾ ಇದೀಯಾ? ಬಾ, ತಿಂಡಿ ಕೊಡು.
ಬಂದೆ ಇರ್ರಿ, ಕೊಡ್ತೀನಿ. ತಿಂಡಿ ತಂದಿದ್ದೀನಿ, ತಗೊಳ್ಳಿ.
ಕೊಡು. ಏನ್ ಆವಾಗ್ಲಿಂದ ಬರೀ ಬಾಕ್ಲ ಕಡೆ ನೋಡ್ತಾ ಇದೀಯಾ?
ಏನು ಇಲ್ಲ, ನೀವು ಸುಮ್ಮನೆ ತಿಂಡಿ ತಿನ್ನಿ. ಇಷ್ಟೊತ್ತಾಗಲೇ ನಮ್ಮ ಅಣ್ಣನೂ ಸುಮನು ಬಂದಿರಬೇಕಾಗಿತ್ತಲ್ಲ, ಇನ್ನೂ ಯಾಕೆ ಬಂದಿಲ್ಲ?
ತಿಂಡಿ ಅಂತೂ ಸೂಪರ್ ಆಗಿದೆ. ಇಡ್ಲಿ, ವಡೆ, ಸಾಂಬಾರು ಎಲ್ಲಾನು ಸೂಪರ್ ಆಗಿದೆ.
ಸರಿ ಸರಿ, ಆಯ್ತು, ತಿಂಡಿ ತಿನ್ನಿ. ಅತ್ತೆ ಅತ್ತೆ.
ಯಾರೋ ಬಾಕ್ಲಲ್ಲಿ ಕತ್ತೆ ಕತ್ತೆ ಅಂತ ಕೂಗ್ದಾರ ನೋಡು.
ಸುಮ್ಮನೆ ಇರ್ರಿ, ಅದು ಕತ್ತೆ ಅಲ್ಲ ಅತ್ತೆ. ನಮ್ಮ ಅಣ್ಣನುವೇ ಸುಮನುವೇ ಬಂದಿರಬೇಕು. ನಾನು ಹೋಗಿ ನೋಡ್ತೀನಿ. ಸುಮಾ, ಅಣ್ಣ ಇವಾಗ ಬಂದ್ರಾ?
ಹೂನಮ್ಮ, ಇವಾಗ ಬಂದ್ವಿ.
ಬಾ ಅಣ್ಣ ಒಳಗೆ ಬಾ ಅಣ್ಣ, ಕೂತ್ಕೋ ಬಾ. ಬಾ ಸುಮಾ, ನೀನು ಕೂತ್ಕೋ.
ಬಾವಾ, ಚೆನ್ನಾಗಿದ್ದೀರಾ? ಹ್ಞೂ ಬಾವಾ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಏನು ದಿಢೀರಂತ ಮಗಳು ಕರ್ಕೊಂಡು ಬಂದ್ಬಿಟ್ಟಿದ್ದೀರಾ? ಸುಮ್ಮಂತು ಕಾಲೇಜು ರಜಾ ಇತ್ತು, ಅತ್ತೆ ನೋಡಬೇಕು ಮಾವನ್ ನೋಡಬೇಕು ಅಂದ್ಲು, ಅದಕ್ಕೆ ಕರ್ಕೊಂಬಂದೆ. ರಜಾ ಮುಗಿಯೋ ಗಂಟ ಇಲ್ಲೇ ಇರ್ತಾಳೆ. ದೊಡ್ಡ ಜಿಪ್ನ ಇವನು, ವರದಕ್ಷಿಣೆ ಇಲ್ಲೇ ತನ್ನ ಮಗಳು ಮದುವೆ ಮಾಡಕ್ ನೋಡ್ತಾ ಇದ್ದಾನೆ. ನಾನು ಬಿಟ್ಬಿಡ್ತೀನಾ? ನನ್ನ ತಂಗಿ ಮಗನೇ ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋದು. ಹೊಟ್ಟೆ ತುಂಬ ತಿನ್ಲಿ, ನಾನು ತೋಟದ ಕಡೆ ಹೋಗಿ ಬರ್ತೀನಿ. ಹಬ್ಬ ತಿಂಡಿ ಟೈಮಿಗೆ ಕರೆಕ್ಟಾಗಿ ಬಂದಿದ್ದೀವಿ, ಹೆಂಗೋ ಚೆನ್ನಾಗಿ ತಿನ್ನಬೇಕು.
ನಮ್ಮಪ್ಪ ದೊಡ್ಡ ಜಿಪುನ್ ಶೆಟ್ಟಿ, ಅಲ್ಲಿಂದ ಹಾಗೆ ಕರ್ಕೊಂಬಂದಿದ್ದಾನೆ, ತಿಂಡಿ ಕೊಡಿಸ್ತಾನೆ. ನನಗಂತೂ ತುಂಬ ಹೊಟ್ಟೆ ಹಸಿತಾ ಇದೆ. ಸುಮಾ, ಅಣ್ಣ ನಿಮ್ಮಿಬ್ಬರಿಗೂ ತಿಂಡಿ ತರ್ತೀನಿ ರೀ. ಅಣ್ಣ, ಸುಮಾ, ನಿಮ್ಮಿಬ್ಬರಿಗೂ ತಿಂಡಿ ತಂದಿದ್ದೀನಿ.
ನೀವು ತಿಂಡಿ ತಿಂತಾ ಇರಿ, ನಾನು ಇಲ್ಲೇ ತೋಟದ ಕಡೆ ಹೋಗಿ ಬರ್ತೀನಿ.
ತಿಂಡಿ ಚೆನ್ನಾಗಿದೆಯಾ ಅಣ್ಣ?
ತಿಂಡಿ ಅಂತೂ ಸೂಪರ್ ಆಗಿದೆ ಕಣಮ್ಮ. ಇನ್ನೂ ಎರಡು ಇಡ್ಲಿ ವಡೆ ಕೊಡಮ್ಮ.
ಸರಿ ಅಣ್ಣ, ತರ್ತೀನಿ. ಇನ್ನೇನಣ್ಣ ಸಮಾಚಾರ?
ಏನು ಇಲ್ಲ ಕಣಮ್ಮ, ನನ್ನ ಮಗಳೊಬ್ಳು ನಿಮ್ಮನೆ ಸೊಸೆ ಆಗ್ಬಿಟ್ರೆ ಅಷ್ಟೇ ಸಾಕು ಕಣಮ್ಮ.
ನಾನು ಇದೀನಲ್ಲ ಅಣ್ಣ, ನಾನೆಲ್ಲ ನೋಡ್ಕೋತೀನಿ. ನನ್ನ ಮಗ ನಿನ್ನ ಮಗಳನ್ನೇ ಮದುವೆ ಆಗೋದು, ನನ್ನ ಮಗ ನನ್ನ ಮಾತೇ ಕೇಳೋದು, ನೀನೇನು ತಲೆ ಕೆಡಿಸ್ಕೋಬೇಡ. ಸುಮಾ, ನೀನು ಏನು ಓದಿದೀಯಾ? ನಂದು ಡಿಗ್ರಿ ಆಗಿದೆ ಅತ್ತೆ. ಹ್ಞೂ ಸುಶೀಲಾ, ಇವಾಗ ಬಂದ್ರಾ?
ಹ್ಞೂ ಅತ್ತೆ, ಇವಾಗ ಬಂದ್ವಿ. ಅತ್ತೆ, ಚೆನ್ನಾಗಿದ್ದೀರಾ?
ಕುಸುಮ, ಚೆನ್ನಾಗಿದ್ದೀನಿ ಕಣಮ್ಮ, ನೀನ್ ಚೆನ್ನಾಗಿದ್ದೀಯಾ?
ಹ್ಞೂ ಅತ್ತೆ, ಚೆನ್ನಾಗಿದ್ದೀನಿ.
ಕುಸುಮ, ನೀನ್ ಸೆಕೆಂಡ್ ಇಯರ್ ಪಾಸ್ ಆಯ್ತಾ? ನಮ್ಮ ಅಣ್ಣನ ಮಗಳು ನೋಡು ಸುಮಾ, ಡಿಗ್ರಿ ಓದಿದ್ದಾಳೆ.
ಇಲ್ಲ ಅತ್ತೆ, ಸೆಕೆಂಡ್ ಇಯರ್ ಫೇಲ್ ಆಗೈತೆ.
ನಮ್ಮ ಅಣ್ಣನ ಮಗಳು 90% ತೆಗ್ದಿದ್ದಾಳೆ, ಎಲ್ಲಾದ್ರಲ್ಲೂ ಫಸ್ಟ್ ಬರ್ತಾಳೆ. 90ಅಲ್ಲ ಅತ್ತೆ, 95. 90, 95. ನನ್ನ ಮಗೆ ನಿಂತರ ಓದಿರೋ ಹುಡುಗಿ ಬೇಕು ಕಣಮ್ಮ.
ಅದಕ್ಕೆ ಅಣ್ಣ ಇಲ್ವಾ?
ನಿಮ್ಮ ಅಣ್ಣ ತೋಟಕ್ಕೆ ಹೋಗಿದ್ದಾರೆ.
ನನ್ನ ಮಗಳು ಓದಿಲ್ಲ ಅಂದ್ರೆ ಏನಾಯ್ತು? ಮಗಳಿಗೆ ಒಳ್ಳೆ ಮನ್ಸಿದೆ, ಅಷ್ಟು ಸಾಕು. ನಮ್ಮ ಅಣ್ಣ ಎಲ್ಲೋಗಿದ್ದಾನಕ್ಕೆ?
ನಿಮ್ಮ ಅಣ್ಣನ ತೋಟದ ಕಡೆ ಹೋಗಿದ್ದಾರೆ.
ಸರಿ ಆಯ್ತು, ನಮ್ಮ ಅಣ್ಣನ್ ನೋಡಕ್ ಹೋಗ್ತೀವಿ ತೋಟಕ್ಕೆ. ಬಾ ಕುಸುಮ, ತೋಟಕ್ಕೆ ಹೋಗೋಣ.
ಇದೇನಮ್ಮ ಜಯ, ಇವರು ಇವಾಗಲೇ ಬಂದಿದ್ದಾರೆ?
ನನ್ನ ಮಗ ಬರ್ತಾನೆ ಅಂತ ಅವಳ ಮಗಳನ್ನೂ ಕರ್ಕೊಂಡು ಬಂದಿದೆ. ಅವ್ರ ಅಣ್ಣ ಹೇಳಿರ್ಬೇಕು. ನನ್ನ ಮಗ ನಿನ್ನ ಮಗಳನ್ನೇ ಮದುವೆ ಆಗೋದು. ನನ್ನ ಮಗನೇ ಬಂದು ಸುಮ್ಮನೆ ಮದುವೆ ಆಗ್ತೀನಿ ಅಂತ ಹೇಳಬೇಕು. ಹಾಗೆ ಮಾಡ್ತೀನಿ.
ಸರಿ ಕಣಮ್ಮ, ಹೇಗೋ ನಾನು ನಿನ್ನನ್ನೇ ನಂಬಿದ್ದೀನಿ.
ಬಂದಿರೋರು ಮೂರೇ ದಿನಕ್ಕೆ ಓಡೋಗ್ಬೇಕು, ಹಾಗೆ ಮಾಡ್ತೀನಿ.
ಅಣ್ಣ.
ಸುಶೀಲಾ, ಯಾವಾಗ ಬಂದಮ್ಮ?
ಈಗ ಬಂದ್ವಿ ಅಣ್ಣ, ಸ್ವಲ್ಪ ಹೊತ್ತಾಯ್ತು. ಮನೆಗೆ ಹೋಗಿದ್ವಿ, ನೀವು ತೋಟದಲ್ಲಿರ ಅಂದ್ರು, ಅದಕ್ಕೆ ಇಲ್ಲಿಗೆ ಬಂದ್ವಿ.
ಕುಸುಮ, ಚೆನ್ನಾಗಿದೆಯೇನಮ್ಮ?
ಹ್ಞೂ ಮಾವ, ಚೆನ್ನಾಗಿದ್ದೀನಿ.
ಬಿಸಿಲಲ್ಲಿ ಯಾಕಮ್ಮ ಬರಕ್ ಹೋದ್ರಿ? ನಾನೇ ಬರ್ತಾ ಇದ್ನಲ್ವ ಮನೆಗೆ.
ಅದಕ್ಕೇನು, ಅದಕ್ಕೆ ಅಣ್ಣನ ಮಗಳೂ ಅಣ್ಣ ಇದ್ರು ಅಣ್ಣ. ನಮ್ಗೆ ಯಾಕೋ ಇರಕ್ ಮನ್ಸಾಗ್ಲ, ಅದಕ್ಕೆ ಬಂದ್ವಿ.
ನಿಮ್ಮ ಅದಕ್ಕೆ ಏನಾದರೂ ಅಂದ್ಲೇನಮ್ಮ?
ಇಲ್ಲ ಅಣ್ಣ, ಏನು ಅಂದಿಲ್ಲ.
ಸರಿ ತಡೀರಮ್ಮ, ಬಿಸಿಲಾಗಿ ಬಂದಿದ್ದೀರಾ, ಒಂದೊಂದು ಎಳ್ನೀರು ಕುಡೀರಿ. ಮಹೇಶ, ಮಹೇಶ, ಎರಡು ಎಳ್ನೀರು ತಗೋಬಾರೋ. ಬಂದೆ ಯಜಮಾನ್ರೇ. ಎಳ್ನೀರು ತಂದಿದ್ದೀನಿ ಯಜಮಾನ್ರೇ. ಎಳ್ನೀರು ಕೊಡು ಸುಶೀಲಂಗು ಕುಸುಮನ್ಗೂ. ತಗೊಳ್ಳಿ ಅಮ್ಮವ್ರೆ ಎಳ್ನೀರು.
ಅಣ್ಣ, ಎಳ್ನೀರಂತೂ ತುಂಬಾ ಚೆನ್ನಾಗಿದೆ ಅಣ್ಣ.
ನಮ್ಮರದೆ ಕಣಮ್ಮ.
ಮಾವ, ಎಳ್ನೀರಂತೂ ಸೂಪರ್ ಆಗಿದೆ.
ಇನ್ನೊಂದು ಬೇಕೇನಮ್ಮ? ಇನ್ನೊಂದು ಕುಡಿತೀಯಾ?
ಅಯ್ಯೋ ಬೇಡ ಮಾವ, ಇದು ಕುಡ್ದೆ ಹೊಟ್ಟೆ ಫುಲ್ ಆಗಿದೆ.
ಸರಿ, ಮನೆಗೆ ನಡೀರಿ ಹೋಗೋಣ. ಮಟನ್ ತರ್ತೀನಿ, ಸಾಂಬಾರು ಮಾಡಮ್ಮ ಶೀಲಾ. ನೀನು ತುಂಬ ಚೆನ್ನಾಗಿ ಸಾರು ಮಾಡ್ತೀಯ. ನೀನು ಸಾಂಬಾರು ಮಾಡಿರೋ ತಿನ್ನಬೇಕು ಅಂತ ಅನಿಸ್ತಾ ಇದೆ.
ಸರಿ ಆಯ್ತು, ಬನ್ನಿ ಅಣ್ಣ, ಮನೆಗೆ ಹೋಗೋಣ.
ಕತೆ ಮುಂದುವರಿಯುವುದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.